ನಮಸ್ಕಾರ ನನ್ನೆಲ್ಲ ಸಮಸ್ತ ಕನ್ನಡ ಮಹಾಜನತೆಗೆ. ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಜಾತ್ಯತೀತ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು ಮಾಡುವ ಶಿರಸಾಷ್ಟಾಂಗ ನಮಸ್ಕಾರಗಳು. ಈ ಒಂದು ವಿಡಿಯೋದ ಮೂಲಕ ಸಮಸ್ತ ನಾಗರಿಕ ಬಂಧುಗಳಲ್ಲಿ ತಿಳಿಯಪಡಿಸುವುದೇನೆಂದರೆ, ಸ್ವಲ್ಪ ಸಂಕ್ಷಿಪ್ತ ಅಂದ್ರೆ ನಾನು ಈ ನ್ಯಾಷನಲ್ ಪಾರ್ಟಿ ಅಪ್ನಿ ಪಾರ್ಟಿ ಅಧ್ಯಕ್ಷನಾಗುವವರೆಗೆ ನಡೆದು ಬಂದ ಹಾದಿಯ ಬಗ್ಗೆ ಸ್ವಲ್ಪ ವಿವರಣೆ ಕೊಡ್ತೀನಿ. ಅಂದ್ರೆ ಏನು ಏಳು ಬೀಳುಗಳನ್ನ ಕಂಡೆ ಅಂತಕ್ಕಂಥದ್ದನ್ನ ಸ್ವಲ್ಪ ನಿಮ್ಮ ಮುಂದೆ ನಾನು ಹಂಚಿಕೊಳ್ಳೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇದು ಒಂದು clean memory for my life. ಆತ್ಮೀಯ ಬಂಧುಗಳ, ಆತ್ಮೀಯ ಸ್ನೇಹಿತರೆ, ಎರಡ್ ಸಾವಿರದ ಎರಡರಲ್ಲಿ ಎಸ್ ಎಸ್ ಎಲ್ ಸಿಯನ್ನ ಪಾಸ್ ಮಾಡಿದ ನಂತರ ಪಿ ಯು ಸಿಯನ್ನ ನಾನು ಎಸ್ ಎಸ್ ಎಲ್ ಸಿಯನ್ನ ನಮ್ಮೂರಿನ ಹೈಸ್ಕೂಲ್ ಆಗಿರ್ತಕ್ಕಂಥ ಇಂಡಿ ತಾಲೂಕಿನ ಐರ್ ಸಂಗ್ರಾಮದಲ್ಲಿ ನಾನು ಮುಗಿಸ್ತೀನಿ. ನನ್ನ ಸಂಪೂರ್ಣ ಒಂದರಿಂದ ಹತ್ತನೇ ತರಗತಿಯವರೆಗೂ ಸಂಪೂರ್ಣ ವಿದ್ಯಾಭ್ಯಾಸವನ್ನ ನನ್ನ ಇಂಡಿ ತಾಲೂಕಿನ ಐರ್ ಸಂಗ್ರಾಮದಲ್ಲಿ ಪೂರ್ಣಗೊಳಿಸ್ತೀನಿ. ನಂತರ ಹತ್ತನೇ ತರಗತಿ ಎರಡ್ ಸಾವಿರದ ಎರಡರಲ್ಲಿ ಪಾಸ್ ಮಾಡಿದ್ಮೇಲೆ ನಾನು ಪಿ ಯು ಸಿಯನ್ನ ಹಿರೇರೂಗಿ ಬೋಳೆಗಾಂವ್ ಒಂದಿದ್ರಲ್ಲಿ ವ್ಯಾಸಂಗ ಮಾಡ್ತೀನಿ. ಪಿ ಯು ಸಿಯನ್ನ ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡ್ತೀನಿ. ಕಲಾ ವಿಭಾಗದಲ್ಲಿ ವ್ಯಾಸಂಗ ಮಾಡಿ ಪ್ರತಿಶತ ಎಪ್ಪತ್ತಾರು ಪರ್ಸೆಂಟ್ ಅವಾಗ ನಾನು ತೆಗೆದು D N R K D E D college Koppal ಅಲ್ಲಿ ನಾನು ಡಿ ಎಡ್ ಪ್ರಶಿಕ್ಷಣಾರ್ಥಿಯಾಗಿ ಸೇರ್ಕೊಳ್ತೇನೆ. ಡಿ ಎಡ್ ಪ್ರಶಿಕ್ಷಣಾರ್ಥಿಯಾಗಿ ಸೇರ್ಕೊಂಡಾದ್ಮೇಲೆ ಎರಡು ವರ್ಷ ತರಬೇತಿಯನ್ನ ಪಡಿತೀನಿ. ಎರಡು ವರ್ಷ ತರಬೇತಿ ಪಡಿತಕ್ಕಂಥ ಸಂದರ್ಭದಲ್ಲಿ ಒಂದು ವರ್ಷದ ಒಂದು ಏನು ತರಬೇತಿ ಇತ್ತು ಅದು ಯಶಸ್ವಿಯಾದ ನಂತರ ಸುಮಾರು ಎಂಬತ್ತೆಂಟು ಪ್ರತಿಶತವನ್ನ ನಾನು ಮಾಡಿದ್ದಾಗಿ ಎರಡನೇ ವರ್ಷದಲ್ಲಿ ಕಾಲಿಟ್ಟಾಗ ಒಂದು ಸಂದರ್ಭದಲ್ಲಿ ಪ್ರವಾಸವನ್ನ ಏರ್ಪಡಿಸ್ತಾರೆ. ಅವಾಗ ಒಂದು ದೊಡ್ಡ ಬಸ್ಸು ಒಂದು ಮಿನಿ ಬಸ್ ಅನ್ನ ಮಾಡಿರ್ತಾರೆ. ಆದ್ರೆ ನಾವು ಹೋಗ್ತಕ್ಕಂಥ ಸಂಖ್ಯೆ ನೂರರ ಬಲವಿತ್ತು. ನೂರರ ಬಲವಿದ್ದ ಕಾರಣ ಒಂದು ದೊಡ್ಡ ಬಸ್ಸು ಒಂದು ಮಿನಿ ಬಸ್ಸು ಸಾಕಾಗ್ತಾ ಇರ್ಲಿಲ್ಲ. ಸೊ ಎರಡು ದೊಡ್ಡ ಬಸ್ಸುಗಳನ್ನ ಮಾಡಬೇಕಾಗಿತ್ತು ಅಂತ ನಾವು ತಗಾದೆಯನ್ನ ಒಂದು ಐದು ಜನ ತೆಗೆದ್ವಿ. ಆ ತಗಾದೆಯನ್ನ ತೆಗೆದಿದ್ದಕ್ಕೆ ಐದು ನಮ್ಮ ಐದು ಜನರನ್ನ ಬಿಟ್ಟು ಪ್ರವಾಸಕ್ಕೆ ಹೋದ್ರು ಅವರು. ಕಾಲೇಜ್ ಮ್ಯಾನೇಜ್ಮೆಂಟ್ ಅನ್ನ ಪ್ರಹ್ಲಾದ್ ಅಗ್ಳಿ ಅಂತಕ್ಕಂಥವ್ರು ಆ ಒಂದು ಡಿ ಎಡ್ ಕಾಲೇಜ್ನ ಮ್ಯಾನೇಜ್ಮೆಂಟ್ ಅನ್ನ ಮಾಡ್ತಿರ್ತಾರೆ.
ಮುತ್ತಾಳ್ ಅಂತಕ್ಕಂಥವ್ರು ಅವರು, ಆಮೇಲೆ ಇವರು ಪ್ರಹ್ಲಾದ್ ಅಗಡಿ ಅಂತಕ್ಕಂಥವ್ರು ಮ್ಯಾನೇಜ್ಮೆಂಟ್ ಮಾಡ್ತಿರ್ತಾರೆ. Padmavathi madam, Savitri madam, Geetha madam, Basavaraj ಹುಳ್ಕಣ್ಣನವರು, ಆಮೇಲೆ ಪಿ ಟೀಚರ್ ಇನ್ನೊಬ್ರು ಇರ್ತಾರೆ, ಆ ನನ್ಗೆ ಜ್ಞಾಪಕ ಬರ್ತಾ ಇಲ್ಲ ಪಿ ಟೀಚರು. ಸೊ ಇಷ್ಟು ಒಂದು ಸಂಖ್ಯೆಯೊಂದಿಗೆ ನಡೀತಕ್ಕಂಥ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ಆ ತಗಾದೆ ತೆಗೆದಿರೋದಕ್ಕೆ ಏನು ಎರಡನೇ ವರ್ಷದ ಸ ಒಂದು ಪ್ರಶಿಕ್ಷಣಾರ್ಥ ಪ್ರಶಿಕ್ಷಣಾರ್ಥದ ಒಂದು ತರಬೇತಿಯ ಸಂದರ್ಭದಲ್ಲಿ ಕೊನೆ ಘಟ್ಟದಲ್ಲಿ ಎಕ್ಸಾಮ್ ಬರ್ದಾದ್ಮೇಲೆ ನಾನು ವಾಪಸ್ ಮನೆಗೆ ಹಿಂತಿರುಗ್ತೀನಿ. ಎಲ್ಲ ಎರಡು ವರ್ಷ ತರಬೇತಿ ಮುಗಿಸ್ಕೊಂಡು ಬೇಕು ಅಂತಾನೆ ನನಗೆ ಎರಡು ತಿಂಗಳ ಮೂರು ತಿಂಗಳ ಇಂಟರ್ನ್ಶಿಪ್ ಟ್ರೈನಿಂಗ್ ಕೂಡ ಬಹಳ ದೂರ ಹಾಕ್ತಾರೆ. ಯಾಕಂದ್ರೆ ನಾನು ಬಿಜಾಪುರದಿಂದ ಆ B N R K D Ed ಕಾಲೇಜ್ಗೆ ಅಪಾಯಿಂಟ್ ಆಗಿರ್ತೀನಿ. ಆ ಅಲ್ಲಿರ್ತಕ್ಕಂಥ ಲೋಕಲ್ ಹುಡುಗರನ್ನ ಲೋಕಲ್ ಶಾಲೆಗಳಿಗೆ ನಿಯೋಜಿಸ್ತಾರೆ. ನಾವು ದೂರದಿಂದ ಹೋದವರು ಖರ್ಚು ಮಾಡ್ಬೇಕಲ್ಲ, ಆ ಒಂದು ಖರ್ಚು ವೆಚ್ಚ ನಮ್ಮ ಮೇಲೆ ತಗುಲುವಂತೆ ಮಾಡಿ ನನಗೆ ಎಂ ಎಚ್ ಪಿ ಎಸ್ ಗಿಣಿಗೇರ ಶಾಲೆಗೆ ತರಬೇತಿಗೆ ಕಳಿಸ್ತಾರೆ, ಮೂರು ತಿಂಗಳು ಇಂಟರ್ನ್ಶಿಪ್ ಟ್ರೈನಿಂಗ್. ಅದು ಎಲ್ಲವನ್ನ ನಾನು ಸಹಿಸ್ಕೊಂಡೆ, ಅವ್ರು ಕೊಟ್ಟಿರೋ ಕಾಲೇಜಿನ ಕಿರುಕುಳವನ್ನ ಸಹಿಸ್ಕೊಂಡೆ. ಅದು ಬಸಮ್ಮ ನಿಂಗಾರೆಡ್ಡಿ ಕಾತ್ರಿಕಿ ಕಾಲೇಜ್, ಯಾರೋ ಒಬ್ರು ಎಂ ಎಲ್ ಸಿ ಇದ್ರಂತೆ ಆ ಟೈಮಲ್ಲಿ, ಆ ಕಾಲೇಜ್ನ ಮುಖ್ಯಸ್ಥರು ಎಂ ಎಲ್ ಸಿ ಇದ್ರಂತೆ. ಸೊ ಅವ್ರು ಏನೇ ಆಗಿರ್ಲಿ, ಸೊ ಅದಾದ ನಂತರ ಆ ಶಾಲಾ ತರಬೇತಿಯನ್ನ ಮುಗಿಸಿ ಬಂದ ನಂತರ, ನಾನು ಎಕ್ಸಾಮ್ ಫೇಸ್ ಮಾಡಿ ಬಂದ ನಂತರ ನನ್ನ ಮೇಲೆ ಒಂದು ಇದು ಹಗೆತನನ್ನ ಇಟ್ಕೊಂಡು ಏನ್ ಮಾಡ್ತಾರೆ ಅಂತಂದ್ರೆ ಇಂಗ್ಲಿಷ್ ಸಬ್ಜೆಕ್ಟ್ ಅನ್ನ ಫೇಲ್ ಮಾಡಿಸ್ತಾರೆ. ಪದ್ಮಾವತಿ ಮೇಡಮು, ಸಾವಿತ್ರಿ ಮೇಡಮು, ಆಮೇಲೆ ಪ್ರಹ್ಲಾದ್ ಅಗಳಿ, ಇಷ್ಟು ಜನ ಸೇರಿ ನನ್ನ ಒಂದು ಇಂಗ್ಲಿಷ್ ಸಬ್ಜೆಕ್ಟ್ ಅನ್ನ ಫೇಲ್ ಮಾಡ್ತಾರೆ. ಅದು ನನ್ಗೆ ಯಾವಾಗ ಗೊತ್ತಾಗಿದ್ದು ಅಂತಂದ್ರೆ, ನಾನು ರಿಸಲ್ಟ್ ಅನ್ನ ಸಿಇ ಟಿ ಸೆಲ್ ನಲ್ಲಿ ಪ್ರಶ್ನೆ ಮಾಡಕ್ ಹೋದಾಗ ನಿಮ್ಮ ರಿಸಲ್ಟ್ ವಿತಲ್ಡ್ ಆಗಿದೆ, ನಿಮ್ಮ ರಿಸಲ್ಟ್ ಅನ್ನ ಅಲಿಗೇಷನ್ ಮಾಡಿದ್ದಾರೆ ನಿಮ್ ಕಾಲೇಜ್ನವರು, ಅಲ್ಲೇ ಹೋಗಿ ನೀವು ಅವ್ರಿಗೆ ಸಾರಿ ಕೇಳ್ಕೊಂಡು ನೀವು ರೀ ಎಕ್ಸಾಮ್ ಬರಿಬೇಕು ಅಂತಕ್ಕಂಥದ್ದನ್ನ ನಮ್ಗೆ ಸಿ ಇ ಟಿ ಸೆಲ್ ಅವರು ತಿಳಿಸ್ತಾರೆ. ವಾಪಸ್ ಬಂದು ನಾನು ಮತ್ತೆ ನಮ್ಮ ತಂದೆಯೊಂದಿಗೆ ಹೋಗಿ ನಾನು ವಾಪಸ್ ಅವ್ರಿಗೆ ಕೈಕಾಲು ಹಿಡಿದು ಎಕ್ಸಾಮ್ನ ಬರಿತೀನಿ, ಎಕ್ಸಾಮ್ ಪಾಸ್ ಮಾಡ್ತೀನಿ. ಆದ್ರೆ ಆ ಸಂದರ್ಭದಲ್ಲಿ ಕುಮಾರಣ್ಣನವರು ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಬಸವರಾಜ್ ಹೊರಟ್ಟಿಯವರು ಶಿಕ್ಷಣ ಮಂತ್ರಿಗಳಾಗಿರ್ತಾರೆ. ಅವರು ಏಳು ಸಾವಿರದ ಎಂಟುನೂರು, ಎಂಟು ಸಾವಿರದ ಏಳ್ನೂರು ಎರಡು ಬಾರಿ ಕಾಲ್ಫಾರ್ಮ್ ಮಾಡ್ತಾರೆ, ಟೀಚರ್ಸ್ ಕಾಲ್ಫಾರ್ಮ್ ಮಾಡ್ತಾರೆ. ಅದೇ ಸಂದರ್ಭದಲ್ಲಿ ನಾನು ಅಪಾಯಿಂಟ್ ಆಗ್ಬೇಕಾಗಿತ್ತು, ಎರಡು ಮಿಸ್ ಆಗಿ ಹೋಗ್ತವೆ ನನಗೆ. ನಂತರ ನಾನು ಎಕ್ಸಾಮ್ ಬರೆದು ಬರ್ತೀನಿ. ಆಮೇಲೆ ಶಿಕ್ಷಣ ಮಂತ್ರಿ ಇವ್ರು ಬರ್ತಾರೆ, ಯಾರು, ಎಚ್ ವಿಶ್ವನಾಥ್ ಅವರು ಸಿ ಇ ಟಿ ಮತ್ತು ಟಿ ಇ ಟಿ ಎರಡು ಜಾರಿಗೊಳಿಸ್ತಾರೆ. ಆ ಸಂದರ್ಭದಲ್ಲಿ ನಾನು ಓದಕ್ಕೆ ಪೂರ್ವ ತಯಾರಿ ಇಲ್ಲದೆ ನಾನು ಏನ್ ಮಾಡ್ತೀನಿ ಅಂದ್ರೆ ಟಿ ಇ ಟಿ ಪಾಸ್ ಆಗಕ್ಕಾಗಲ್ಲ, ಮುಂದೆ ನಾನು ಪ್ರೈವೇಟ್ ಅಲ್ಲಿ ಒಂದು ಸುಮಾರು ಒಂದು ಆರೇಳು ವರ್ಷಗಳ ಕಾಲ ಕೆಲಸ ಮಾಡ್ತೀನಿ ನಾನು. ಶ- ಶಿಕ್ಷಣ ಕ್ಷೇತ್ರದಲ್ಲಿ ಆರೇಳು ವರ್ಷಗಳ ಕಾಲ ಶಿಕ್ಷ ಇದು ಮಾಡ್ತೀನಿ. ಮುಂದೆ ಆ, ಒಂದು ಆ, ನಾಲ್ಕು ವರ್ಷ ಮತ್ತೆ ನಾನು ಕಂಟಿನ್ಯೂ ಮಾಡಿ ಮುಗಿಸಿ ಬರ ಹಿಂತಿರುಗಬೇಕಾದ ಸಂದರ್ಭ ನನ್ನ ಮದುವೆ ಆಗತ್ತೆ. ಅದೇ ಸಂದರ್ಭದಲ್ಲಿ ನನ್ನ ತಾಯಿಗೆ ಸ್ವಲ್ಪ ಗ್ಯಾಂಗ್ರೀನ್ ಅಟ್ಯಾಕ್ ಆಗಿ ಆ, ಒಂದು ಹೆಬ್ಬೆರಳು ಕಟ್ಟಾಗಿ ತುಂಬಾನೇ ಆ, ನಾವು ಒಂದಲ್ಲ ಒಂದು ಪೆಟ್ಟು ತಿಂತಾನೆ ಹೋಗ್ತಾ ಇರ್ತೀವಿ. ಆ ಸಂದರ್ಭದಲ್ಲಿ ನಾನೇನು ಕಳ್ಕೊಂಡೆ, ನಾನು ನಾನು ಉದ್ಯೋಗ ಕಳ್ಕೊಂಡೆ, ಎಲ್ಲ ಕಳ್ಕೊಂಡೆ, ನಾನು ಏನು ಮಾಡೋಕ್ಕಾಗ್ಲಿಲ್ಲ. ಮುಂದೆ ನಾನು ಕೆ ಎಸ್ ಫೈಟ್ ಮಾಡಬೇಕು ಅಂತ ನಾನು ಕೆ ಎಸ್ ಎಕ್ಸಾಮ್ ಅನ್ನ ಕಟ್ಟಿದ್ದೆ ಎರಡ್ ಸಾವಿರದ ಹದಿನಾಲ್ಕರಲ್ಲಿ. ನನ್ನ ಮದುವೆ ಆದ್ಮೇಲೆ ನಾನು ಎಕ್ಸಾಮ್ಗೆ ಹೋಗಿ ಬಂದೆ. ನಾನು ಬೀದರ್ಗೆ ಎಕ್ಸಾಮ್ಗೆ ಹೋಗಿ ಬಂದೆ. ನಾನು ಬಂದ ನಂತರ ತಲೆ ಸುತ್ತಿ ಬೀಳ್ತೀನಿ ನಾನು ಮನೆಯಲ್ಲಿ. ಅವಾಗ ನಮ್ಮ ತಂದೆ ತಾಯಿ ನಮ್ಗೆ ಸೊಲಾಪುರ್ ಮಹಾರಾಷ್ಟ್ರ ಹತ್ರ ಆಗತ್ತೆ. ಸೊ ಸೊಲಾಪುರ್ಗೆ ಹೋಗಿ ಟ್ರೀಟ್ಮೆಂಟ್ ಅನ್ನ ಕೊಡಿಸ್ತಾರೆ. ಅವಾಗ ಅವಾಗ ಡಾಕ್ಟರ್ ಸರ್ಟಿಫೈ ಮಾಡ್ತಾರೆ, ನೀವು ಮಾನಸಿಕ ಮಾಡ್ಕೊಂಡಿದ್ದೀರಾ ಅಂತ ಸರ್ಟಿಫಿಕೇಟ್ ಸರ್ಟಿಫೈ ಮಾಡ್ತಾರೆ. ಅವಾಗ ಟ್ರೀಟ್ಮೆಂಟ್ ಸ್ಟಾರ್ಟ್ ಆಗುತ್ತೆ. ಅದೇ ಸಂದರ್ಭದಲ್ಲಿ ಯಾವುದೋ ತಗಾದೆಯನ್ನ ತೆಗೆದುಕೊಂಡು ನಮ್ಮ ಮಿಸ್ಸಸ್ ನನ್ನನ್ನು ಬಿಟ್ಟು ಹೋಗ್ತಾರೆ. ಹೋದಾದ್ಮೇಲೆ ನಮ್ಮ ತಾಯಿ ನನ್ನ ತಂದೆ ನನ್ನ ಇಬ್ಬರು ನೋಡ್ಕೊಂಡು ನನ್ನ ಟ್ರೀಟ್ಮೆಂಟ್ ಕೊಟ್ಕೊಂಡು ನಾಲ್ಕು ವರ್ಷ ಬೆಡ್ ಮೇಲಿದ್ದೆ ನಾನು. ನಾಲ್ಕು ವರ್ಷ ಅದು ತಿಳಿಯದಂಗೆ ಅದು ಟ್ರೀಟ್ಮೆಂಟ್ ಕೊಟ್ಟರು ಕೂಡ ವಾಸಿ ಆಗ್ತಿ ವಾಸಿ ಆಗಿರ್ಲಿಲ್ಲ. ಆ ಆ ನಾಲ್ಕು ವರ್ಷ ಸುದೀರ್ಘವಾಗಿ ನಾನು ಮೆಡಿಸಿನ್ ಟ್ರೀಟ್ಮೆಂಟ್ ಅಲ್ಲಿ ಬಂದೆ ನಾನು. ಸೊ ಅವಾಗ ನಮ್ಮ ತಾಯಿ ಸ್ವಲ್ಪ ಜಾಯಿಂಟ್ ಆರ್ಥರೈಟಿಕ್ಸ್ ನಿಂದ ಕಿಡ್ನಿ ಫೇಲ್ಯೂರ್ ಆಗಿ ಲಿವರ್ ಫೇಲ್ಯೂರ್ ಆಗಿ ತೀರ್ಕೊತಾರೆ. ನನ್ನ ತಾಯಿ ಕೈ ಬಿಟ್ಟು ಹೋಗ್ತಾರೆ. ನಂತರ ನನ್ನ ತಂದೆ ನನ್ನ ಜೊತೆ ಇರ್ತಾರೆ. ಆ ಸಂದರ್ಭದಲ್ಲಿ ನಮ್ಮ ಅಣ್ತಮ್ರು ಏನು ನಮ್ಮ ದೊಡ್ಡ ಬ್ರದರು ಮದುವೆ ಆಗಿರ್ತಾರಲ್ಲ, ಅವನ ಹೆಂಡತಿ ಮಾತು ಕೇಳ್ಕೊಂಡು ಆಟಗಳನ್ನ ಶುರು ಮಾಡ್ತಾನೆ. ಮುಂದೆ ನಮ್ಗೆ ಅಪೋಸ್ ಅಂದ್ರೆ ಒಂದೇ ತಾಯಿಯಲ್ಲಿ ಹುಟ್ಟಿ ಒಂದೇ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ನಾವು, ನಮ್ಗೆ ವಿರೋಧವಾಗಿ ನಿಲ್ತಾನೆ, ದಾಯಾದಿ ಆಗ್ತಾನೆ. ಅವನ ಹೆಂಡತಿ ಮಾತು ಕೇಳ್ಕೊಂಡು ಅವನು ಆಟಗಳನ್ನ ಶುರು ಮಾಡ್ತಾನೆ, ನಮ್ಮಿಂದ ಡಿವೈಡ್ ಆಗ್ತಾನೆ. ನಮ್ಮ ತಂದೆ ನಾನು ಬಹಳ ಕಷ್ಟಪಟ್ಟು, ಯಾಕೆಂದ್ರೆ ನಾ ನಾನ್ ದುಡಿತಾ ಇರ್ಲಿಲ್ಲ, ನಾನು ಯಾವುದೇ ರೀತಿಯ ದುಡಿತಾ ಇರ್ಲಿಲ್ಲ. ಅವಾಗ ಆ, ಜನತಾ ಪರಿವಾರ ಸಮಿತಿ ಸಂಘಟನೆಯನ್ನ ಕಟ್ಟದೆ, ಕಟ್ಟಿ ಬೆಳೆಸದೆ, ಬೆಳೆಸಿ ಸಹ ಎಲ್ಲ ಕಾರ್ಯಕರ್ತರು ನನ್ನ ಟ್ಯಾಬ್ಲೆಟ್ಗೆ ದುಡ್ಡು ಹಾಕ್ತಾ ಇದ್ರು. ಆ, ಒಂದೊಂದು ರೀತಿಯಲ್ಲಿ ಕಾರ್ಯಕರ್ತರೇ ನನ್ಗೆ ಊಟ ಹಾಕಿ ಅನ್ನ ಹಾಕಿ ಟ್ಯಾಬ್ಲೆಟ್ಗೆ ದುಡ್ಡು ಕೊಟ್ಟು ಬೆಳೆಸಿದ್ದಾರೆ. ಸುಮಾರು ಆರು ವರ್ಷಗಳ ಕಾಲ ಬೆಳೆಸಿದ್ದಾರೆ. ನಂತರ ನನ್ನ ತಂದೆ ಇತ್ತೀಚೆಗಷ್ಟೇ ಮೊನ್ನೆ ಹಾರ್ಟ್ ಅಟ್ಯಾಕ್ನಿಂದ ತೀರ್ಕತ್ತಾರೆ. ಒಂದ ಒಂಬತ್ತು ತಿಂಗಳಾಯ್ತು ಈಗ ತೀರ್ಕೊಂಡ್ ನನ್ನ ತಂದೆ. ಸೊ ಈಗ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿ ನನ್ನ ಗುರುತಿಸಿ ರಾಜ್ಯಾಧ್ಯಕ್ಷರಾಗಿ ಮಾಡ್ತಾರೆ. ನ್ಯಾಷನಲ್ ಅಪ್ನಿ ಪಾರ್ಟಿಯ ಒಂದು ಗುರುತರವಾದ ಜವಾಬ್ದಾರಿ ಕೊಟ್ಟಾದ್ಮೇಲೆ ಅವ್ರು ಯಾವುದೇ ರೀತಿಯಾಗಿರ್ತಕ್ಕಂಥ ಸಪೋರ್ಟ್ ಮಾಡಲ್ಲ. ಸೊ ನಾನು ಹೋರಾಟಗಳ ಮೂಲಕ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಈ ರಾಜ್ಯದಲ್ಲಿ ಈಗ ಪ್ರಸ್ತುತವಾಗಿ ಬೆಳೆಸ್ತಾ ಇದ್ದೀನಿ. ಇದು ಒಂದು ಕಾಲಘಟ್ಟ, ಇದು ಒಂದು ಸಂಕ್ಷಿಪ್ತ ವಿವರಣೆ ಆಗಿರ್ತಕ್ಕಂಥದ್ದು. ನಂತರ ಈಗೇನ್ ಹೇಳಕ್ ಹೊರಟಿದ್ದೀನಪ್ಪ ಅಂತಂದ್ರೆ, ಜನತಾ ಪರಿವಾರ ಏನಕ್ಕಾಗಿ ಕಟ್ಟದೆ ನಾನು? ಜನತಾ ಪರಿವಾರ ಕಟ್ಟಿದ್ದು ಜನತಾದಳ ಪಕ್ಷವನ್ನ ಅಧಿಕಾರಕ್ಕೆ ಈ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಈ ದೇಶದಲ್ಲಿ ಮೆರೆಸಬೇಕು ಅನ್ನೋ ಕಾರಣಕ್ಕಾಗಿ ಜನತಾದಳ ಪಕ್ಷಕ್ಕೋಸ್ಕರ ಜನತಾ ಪರಿವಾರ ಸಮಿತಿಯನ್ನ ಕಟ್ಟದೆ ನಾನು, ಸಂಘಟನೆಯನ್ನ ಕಟ್ಟದೆ. ಬಿಜೆಪಿಗೆ ಆರ್ ಎಸ್ ಎಸ್ ಯಾವ ತರ ಭದ್ರವಾಗಿ ನಿಂತ್ಕೊಂಡಿದೆಯೋ ಅದೇ ರೀತಿ ಜನತಾದಳಕ್ಕೆ ಜನತಾ ಪರಿವಾರ ಸಮಿತಿ ಸಂಘಟನೆ ಭದ್ರವಾಗಿ ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಅವತರಣಿಕೆಯನ್ನ ನಾನು ಇಟ್ಕೊಂಡು ಜನತಾದಳಕ್ಕೋಸ್ಕರ ಜನತಾ ಪರಿವಾರವನ್ನ ಸಮಿತಿ ಸಂಘಟನೆಯನ್ನ ಕಟ್ಟದೆ. ಸೊ ಅದ್ರ ಡಾಕ್ಯುಮೆಂಟ್ಸ್ ಗಳೆಲ್ಲ ನಾನು ಕುಮಾರಣ್ಣವ್ರಿಗೆ ಭೇಟಿ ಮಾಡಿ ಒಂದ್ ಎರಡ್ ಮೂರ್ ಸಲ ಕೊಟ್ಟೆ ನಾನು. ಅವರು ಕಿವಿಗೆ ಹಾಕೊಂಡ್ರೋ ಗೊತ್ತಿಲ್ಲ, ಏನ್ ಮಾಡಿದ್ರು ನಂಗೆ ಗೊತ್ತಿಲ್ಲ, ನನಗೆ ಅದ್ರ ಬಗ್ಗೆ ಯಾವುದೇ ವಿಚಾರಗಳು ಗೊತ್ತಿಲ್ಲ. ಒಂದ್ ಎರಡ್ ಮೂರ್ ಸಲ ನಾನು ಡಾಕ್ಯುಮೆಂಟ್ಸ್ ಕೊಟ್ಟೆ ನಾನು. ಪ್ರಜ್ವಲ್ ರೇವಣ್ಣ ಅವ್ರಿಗೂ ಕೊಟ್ಟಿದ್ದೆ, ಅವ್ರಿಗೂ ಕೊಟ್ಟಿದ್ದೆ. ಆಮೇಲೆ ಮುಂದೆ ಏನಾಯ್ತು ಅಂತಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರ ಎಲೆಕ್ಷನ್ ಬಂತಲ್ಲ, ಅವಾಗ ನಾನು ಹೋರಾಟ ಪ್ರಾರಂಭ ಮಾಡಿದೆ. ಕುಮಾರಣ್ಣ ಅವ್ರನ್ನ ಆಕಸ್ಮಿಕವಾಗಿ ವಿಧಾನಸೌಧದ ಸೆಷನ್ ಹಾಲ್ ನಲ್ಲಿ ಭೇಟಿ ಮಾಡಿದೆ. ಭೇಟಿ ಮಾಡಿ ನಾನು ಎಲ್ಲ ಡಾಕ್ಯುಮೆಂಟ್ಸ್ ಗಳನ್ನ ಕೊಟ್ಟೆ. ಕುಮಾರಣ್ಣ ಅವರೇ, ದಯವಿಟ್ಟು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒಂದು ರಣಕಾಳೆ ಮೊಳಗಿದೆ, ನನಗೊಂದು ಅವಕಾಶ ಮಾಡಿಕೊಡಿ, ನಾನು ನನ್ನ ಒಂದು ಯಾತ್ರೆಯನ್ನ ಪ್ರಾರಂಭ ಮಾಡ್ತೀನಿ ಅಂತ ಹೇಳಿದೆ. ಆಯ್ತಪ್ಪ, ಮಾಡುವಂತೆ, ಒಳ್ಳೇದಾಗ್ಲಿ, ನಿನ್ನ ಒಂದು ಸಂಘಟನೆ ಮುಂದುವರ್ಸು, ನಾನು ಇದೀನಿ ಅಂತ ಅಭಯವನ್ನ ನೀಡಿದರು. ಅದೇ ಸಂದರ್ಭದಲ್ಲಿ ನಾನು ಕೊಟ್ಟಿರೋ ಲೆಟರ್ ಅನ್ನ ನೋಡಿ ಬಂಡಪ್ಪ ಕಾಶಂಪುರ್, ಮಾನ್ಯ ಸಹಕಾರ ಸಚಿವರು ಇದ್ರಲ್ಲ, ಮಾಜಿ ಸಚಿವರು, ಆ ಮಹಾನುಭಾವರು ಏನ್ ಮಾಡ್ತಾರೆ ಅಂದ್ರೆ, ನಾನು ಲೆಟರ್ ನೋಡಿ ಇದ್ಯಾವ ಕಿತ್ತೋಗಿರೋ ಜನತಾ ಪರಿವಾರ, ಮುಗ್ದೋಗಿರೋ ಜನತಾ ಪರಿವಾರ, ಅಯ್ಯೋ ಅಂತ ಕುಮಾರಣ್ಣವ್ರಿಗೆ ತುಚ್ಛವಾಗಿ ನನ್ನ ಬಗ್ಗೆ ಹೇಳ್ತಾರೆ. ಒಪ್ಕೊಳ್ಳೋಣ. ಆಮೇಲೆ ಇದಾದ್ಮೇಲೆ ನಾನು ಡಾಕ್ಯುಮೆಂಟ್ಸ್ ಗಳನ್ನ ತೆಗೆದುಕೊಂಡು ಹೋದಾಗ ವಿಜಯಪುರ ಜಿಲ್ಲೆಯ ಕೆಲವೊಂದು ಲೀಡರ್ಗಳ ಹೆಸರು ಬೇಡ, ಸಂದರ್ಭ ಬರಲಿ ನಾನೇ ಅವುಗಳನ್ನ ಪ್ರಚುರಪಡಿಸ್ತೀನಿ ನಾನು. ಕೆಲವೊಂದು ಲೀಡರ್ಗಳು ಏನ್ ಮಾಡ್ತಾರೆ, ಒಬ್ಬ ಎಲ್ಲಿ ಮುಸ್ಲಿಂ ಹುಡುಗ ಬೆಳೆದ್ ಬಿಡ್ತಾನೆ ಅಂತ ತಿಳ್ಕೊಂಡು ಕುಮಾರಣ್ಣವ್ರು ಕಿವಿ ಚುಚ್ತಾರೆ. ಕಿವಿ ಚುಚ್ಚಿ ಜನತಾ ಪರಿವಾರವನ್ನ ಮೂಲೆಗುಂಪು ಮಾಡ್ತಾರೆ, ನನ್ನ ಸಂಘಟನೆಯನ್ನ ಮೂಲೆಗುಂಪು ಮಾಡ್ತಾರೆ. ನಾನು ಕ್ಷಣ ಕ್ಷಣಕ್ಕೂ ಜನತಾ ಪರಿವಾರದ ಕಾರ್ಯಕರ್ತನ ಅವಾಗ ಆಗ್ಲೇ ಮೂವತ್ತ್ ಮೂರ್ ಸಾವಿರ ಜನರನ್ನ ಹುಟ್ಟಾಕಿದ್ದೆ ನಾನು. ಮೂವತ್ತ್ ಮೂರ್ ಸಾವಿರ ಕಾರ್ಯಕರ್ತರನ್ನ ಕರ್ನಾಟಕದಲ್ಲಿ ಹುಟ್ಟಾಕಿದ್ದೆ. ಈಗಲೂ ನನ್ನ ಕುಟುಂಬ ವ್ಯಾಪದಲ್ಲಿ ಹದಿನಾಲ್ಕು ಸಾವಿರದ ಮುನ್ನೂರ ಎಂಬತ್ತೇಳು ಜನ ಇದ್ದಾರೆ. ಹದಿನಾಲ್ಕು ಸಾವಿರದ ಮುನ್ನೂರ ಎಂಬತ್ತೇಳು ಜನ ಕುಟುಂಬ ಆ್ಯಪಲ್ಲಿ ಇದ್ದಾರೆ. ಸ್ವಯಂ ಪ್ರೇರಿತವಾಗಿ ಜನತಾ ಪರಿವಾರ ಸಂಘಟನೆಗೆ ಬಂದಿರತಕ್ಕಂಥ ಕಾರ್ಯಕರ್ತರು. ಮೂವತ್ತ್ ಮೂರು ಸಾವಿರ ಸಂಖ್ಯೆಯಲ್ಲಿ ನಾನು ಬಲಾಢ್ಯವಾಗಿ ಜನತಾ ಪರಿವಾರವನ್ನ ರಾಜ್ಯದಲ್ಲಿ ಕಟ್ಟಿ ಪ್ರತಿಯೊಂದು ಪಿನ್ ಟು ಪಿನ್ ಮಾಹಿತಿಯನ್ನ, ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರದ ಮಾಹಿತಿಯನ್ನು ತೆಗೆದುಕೊಳ್ತಾ ಇದ್ದೆ.
ರಾ ಪ- ಪಂಚರತ್ನ ರಥಯಾತ್ರೆ ಪ್ರಾರಂಭ ಆಯಿತು. ಪಂಚರತ್ನ ರಥಯಾತ್ರೆ ಪ್ರಾರಂಭ ಆದ ಮೇಲೆ ಏನು ಎಲ್ಲಾ ಪಕ್ಷಗಳು ತಮ್ಮ ಒಂದು ಕಾರ್ಯತಂತ್ರವನ್ನ ರೂಪಿಸಿಕೊಂಡು ಪ್ರಚಾರವನ್ನ ಏನು ಪ್ರಾರಂಭ ಮಾಡಿದ್ರು. ನನಗೆ ಆ ಸಂದರ್ಭದಲ್ಲಿ ಈ ಕಾಂಗ್ರೆಸ್ನ ಗ್ಯಾರಂಟಿಗಳ ಬಗ್ಗೆ ಪರಿಚಯನೂ ಇರಲಿಲ್ಲ, ಗೊತ್ತೂ ಇರಲಿಲ್ಲ ನನಗೆ ಅಂತ ಸಂದರ್ಭದಲ್ಲಿ. ಅವಾಗ ಪಂಚರತ್ನ ರಥಯಾತ್ರೆ ಕುಮಾರಣ್ಣ ಅವರು ಒಳ್ಳೆ ಕನಸಾಗಿತ್ತು ಮತ್ತು ಜನತಾ ಜಲಧಾರೆ ಅಂತಕ್ಕಂಥ ಕಾರ್ಯಕ್ರಮದಿಂದ ಕರ್ನಾಟಕದ ನದಿಗಳ ಜೋಡಣೆಯಿಂದ ಶಾಶ್ವತವಾದಂತ ನೀರಾವರಿ ಕಲ್ಪಿಸಬೇಕು ಅಂತಕ್ಕಂಥ ಒಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನು ಇಟ್ಕೊಂಡು ಜನತಾ ಜಲಧಾರೆಯನ್ನ ಮಾಡಿ ಪಂಚರತ್ನ ಯೋಜನೆಯನ್ನ ರಥಯಾತ್ರೆಯೊಂದಿಗೆ ಸಿದ್ಧಗೊಳಿಸಿ ಏನು ರಾಜ್ಯ ಪ್ರವಾಸ ಮಾಡಕ್ ಶುರು ಮಾಡಿದ್ರು, ಅದು ಸಂಪೂರ್ಣವಾಗಿ ಜನರಿಗೆ ತಲುಪಲಿಲ್ಲ, ವಿಫಲ ಆಯ್ತು. ನನಗೆ ಮಾಹಿತಿ ಸಿಕ್ತಿತ್ತು, ಅಪ್ಡೇಟ್ ಸಿಗ್ತಾ ಇತ್ತು. ಯಾಕೆ ಅಂತ ಕೇಳಿದ್ರೆ ಅಡ್ಜಸ್ಟ್ಮೆಂಟ್, ಕೆಲವೊಂದು ಲೀಡರ್ಗಳ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡ್ಬಿಟ್ಟಿದ್ರು. ಯಾರ ಜೊತೆ ಅಂತಂದ್ರೆ ಕಾಂಗ್ರೆಸ್ನವ್ರ ಜೊತೆ ಜೆ ಡಿ ಎಸ್ ಲೀಡರ್ಗಳ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರೋದು ನನಗೆ ಮಾಹಿತಿಗಳು ಬರ್ತಾ ಇತ್ತು. ಯಾರಿಗೆ ಕೊಡೋದು ಮಾಹಿತಿ? ಯಾರು ಕೇಳಲ್ಲ. ಕುಮಾರಣ್ಣ ಅವ್ರ ಪಿ ಎಸ್ ಸತೀಶ್ ಅಂತ ಫೋನ್ ಎತ್ತಾನೆ ಇರಲಿಲ್ಲ. ಹಾಗಾಗಿ ನನಗೆ ಬಹಳ ಬೇಜಾರಾಯ್ತು ಬೇಜಾರಾಯ್ತು. ನಾನು ಕೆಲವೊಂದು ಮುಖಂಡರುಗಳಿಗೂ ನಾನು ಆ ಸಂದರ್ಭದಲ್ಲಿ ಬಾಲರಾಜ್ ಗುತ್ತೇದಾರ್ ಶೇಡಂನ ವಿಧಾನಸಭಾ ಕ್ಷೇತ್ರದ ಎಂ ಎಲ್ ಎ ಕ್ಯಾಂಡಿಡೇಟ್, ಅವ್ರಿಗೂ ಸಂಪರ್ಕ ಮಾಡಿದೆ. ಆ ಸುಮಾರು ಎಂ ಎಲ್ ಎ ಅಭ್ಯರ್ಥಿಗಳನ್ನ ನಾನು ಸಂಪರ್ಕ ಮಾಡಿದೆ ಆ ಸಂದರ್ಭದಲ್ಲಿ. ನಾನು ಇನ್ನೂ ಟ್ರೀಟ್ಮೆಂಟ್ ಅಲ್ಲಿ ಇದ್ದೆ ನಾನು. ಆದ್ರೂ ಕೂಡ ನನ್ನ ಮಾತು ಕೇಳದೆ ಏನ್ ಮಾಡಿದ್ರು ಅಂತಂದ್ರೆ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡು ಕುಮಾರಣ್ಣ ಎಷ್ಟೇ ಶತ ಪ್ರಯತ್ನ ಹಾಕಿದ್ರು ಕೂಡ ಆಕ್ಚುಲಿ ಒಂದ್ ರೂಪಾಯಿ ಖರ್ಚು ಮಾಡ್ದೇನೆ ಪಂಚರತ್ನ ರಥಯಾತ್ರೆ ಗೆಲ್ಲಬೇಕಾಗಿತ್ತು. ಎರಡ್ ಸಾವಿರದ ಇಪ್ಪತ್ತ್ ಮೂರು ಕುಮಾರಣ್ಣ ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಕುಮಾರಣ್ಣ ಜನತಾ ಪರಿವಾರ ಸಂಘಟನೆಯನ್ನ ಹಿಮ್ಮೆಟ್ಟಿಸಿದ್ದಕ್ಕಾಗಿ, ಕಾರ್ಯಕರ್ತರನ್ನ ಕಡೆಗಣಿಸಿದ್ದಕ್ಕಾಗಿ ಈ ಒಂದು ಅನುಭವಿಸ್ಬೇಕಾದಂತ ಪರಿಸ್ಥಿತಿ ಬಂತು. ನನಗೆ ಗ್ರೌಂಡ್ ರಿಪೋರ್ಟ್ ಕೊನೆ ಒಂದು ಫಿಫ್ಟೀನ್ ಡೇಸ್ ಇರಬೇಕಾದ್ರೆ, ಎಲೆಕ್ಷನ್ ಫಿಫ್ಟೀನ್ ಡೇಸ್ ಇರಬೇಕಾದ್ರೆ ನನಗೆ ಒಂದು ರಿಸಲ್ಟ್ ಬರುತ್ತೆ. ಕರ್ನಾಟಕದ ಸಂಪೂರ್ಣ ಏಳ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರ ರಿಸಲ್ಟ್ ಬರುತ್ತೆ. ಜೆ ಡಿ ಎಸ್ ಇಪ್ಪತ್ತು ಸೀಟ್ ದಾಟಲ್ಲ ಅನ್ನೋದು ನನಗೆ ಮಾಹಿತಿ ಸಿಗುತ್ತೆ. ನಾನು ಎಷ್ಟೋ ಕಾರ್ಯಕರ್ತರೊಂದಿಗೆ ವಾದ ಮಾಡ್ತೀನಿ, ಆದ್ರೆ ನನ್ನ ಮೇಲೇನೆ ಎಷ್ಟೋ ಜನ ಜೆ ಡಿ ಎಸ್ ನ ಕಾರ್ಯಕರ್ತರು ಮುಗಿಬೀಳ್ತಾರೆ. ಸಾವಿರ ನೀನು ಹಿಂಗ್ ಹೇಳ್ತೀಯಲ್ಲ, ನಮ್ ಪಕ್ಷದಲ್ಲೇ ಇದ್ಕೊಂಡು ನಮ್ಗೆ ಚೂರಿ ಆಗ್ತೀಯಲ್ಲ, ಹಂಗೆ ಹಿಂಗೆ. ಪುಣ್ಯಾತ್ಮಗಳೇರ, ನಾನ್ ನಿಮ್ಗೆ ಹೇಳ್ತಾ ಇರೋದು ಇಷ್ಟೇ, ಜನತಾ ಈಗಲೂ ಕಾಲ ಮಿಂಚಿಲ್ಲ, ಫಿಫ್ಟೀನ್ ಡೇಸ್ ಇದೆ. ನಾನೊಂದು ಯ- ಮುಖ್ಯವಾದಂತಹ ಒಂದು ಯಾತ್ರೆಯನ್ನ ಪ್ರಾರಂಭ ಮಾಡ್ತೀನಿ ರಾಜ್ಯದಲ್ಲಿ, ನನಗೊಂದು ಕುಮಾರಣ್ಣವರಿಂದ ಅವಕಾಶ ಕೊಡಿಸಿ. ಈ ಇಪ್ಪತ್ ಇಪ್ಪತ್ತು ಸಂಖ್ಯೆಯನ್ನು ದಾಟಲ್ವಲ್ಲ, ಇದು ನೂರ ಇಪ್ಪತ್ತ್ ಮೂರರ ಗಡಿಯನ್ನ ದಾಟಿಸ್ತೀನಿ ನಾನು ಅಂತ ನಾನು ಕಳಕಳಿಯಾಗಿ ಬೇಡ್ಕಂಡೆ. ಆದ್ರೂ ಕೂಡ ನನ್ನ ಮೇಲೆ ದಾಳಿ ಮಾಡಿದ್ರು ಜೆ ಡಿ ಎಸ್ ನ ಕಾರ್ಯಕರ್ತರು. ಮುಂದೆ ಎಲೆಕ್ಷನ್ ಆಯ್ತು, ರಿಸಲ್ಟ್ ಬಂತು. ಏನ್ ಬಂತು ಕೊನೆಗೆ ರಿಸಲ್ಟ್? ಹತ್ತೊಂಬತ್ತು ಸೀಟಿಗೆ ಬಂತು. ಇದು ಈಗಿರ್ತಕ್ಕಂಥ ಸತ್ಯದ ಮಾತು. ಸೊ ಈಗ ನಾನು ನ್ಯಾಷನಲ್ ಅಪ್ನಿ ಪಾರ್ಟಿ ಅಂದ್ರೆ ಈಗ ಅವ್ರು ಏನ್ ಮಾಡಿದ್ರು ಅಂದ್ರೆ ಸಂಪೂರ್ಣವಾಗಿ ಕಾರ್ಯಕರ್ತರನ್ನ ಕಡೆಗಣಿಸಿ ಅವ್ರು ಬಿಜೆಪಿ ಒಂದಿಗೆ ಅಲೈನ್ಸ್ ಏನ್ ಮಾಡ್ಕೊಂಡ್ರಲ್ಲ, ಅದೇ ಮಹಾ ಮಾಡಿದ ದೊಡ್ಡ ತಪ್ಪು. ಆಕ್ಚುಲಿ ಕುಮಾರಣ್ಣ ಅವರು ಟ್ವೆಂಟಿ ಟ್ವೆಂಟಿ ಸರ್ಕಾರದಲ್ಲಿ ಬಿಜೆಪಿಯೊಂದಿಗೆ ಯಡಿಯೂರಪ್ಪನವ್ರ ಜೊತೆ ಕೈ ಜೋಡಿಸಿದ್ದೇ ಮಹಾ ದೊಡ್ಡ ತಪ್ಪು. ಯಾಕಂದ್ರೆ ಅವರು ಯಡಿಯೂರಪ್ಪನವ್ರ ಕುಟುಂಬದ ಆಸ್ತಿ ನೋಡಿದ್ರೆ ತಲೆ ತಿರುಗಿ ಬೀಳುತ್ತೆ ಗಿರ್ರ ಅಂತ, ಅಷ್ಟು ಆಸ್ತಿ ಮಾಡಿದ್ದಾರೆ. ಶಿವಮೊಗ್ಗದಲ್ಲಿ, ಶಿಕಾರಿಪುರದಲ್ಲ ನೋಡಿದೀನಿ ನಾನು, ಕಣ್ಣಾರೆ ಪ್ರವಾಸ ಮಾಡಿ ನೋಡಿದ್ದೀನಿ. ಇವ್ರು ಕುಮಾರಣ್ಣ ಅವ್ರ ಅವಕಾಶ ಕೊಟ್ಟು ಅವ್ರನ್ನ ಬಿಜೆಪಿನ ಈ ರಾಜ್ಯದಲ್ಲಿ ಬೆಳೆಸಿದ್ದೆ ಕುಮಾರಣ್ಣ. ಅದಕ್ಕೆ ಅವಕಾಶ ಕೊಡಬಾರ್ದಾಗಿತ್ತು, ಅದನ್ನ ಮಾಡಿದ್ದು ಮಹಾ ದೊಡ್ಡ ತಪ್ಪು. ನಂತರ ಕಾಂಗ್ರೆಸ್ನೊಂದಿಗೆ ಹೊಂದಾಣಿಕೆ ಮಾಡ್ಕೊಂಡು ರಾಜ್ಯಾಡಳಿತ ಮಾಡಿದ್ರು ಮುಖ್ಯಮಂತ್ರಿಗಳಾಗಿ. ಈಗ ಮತ್ತೆ ಬಿಜೆಪಿ ಜೊತೆ ಅಲಯನ್ಸ್. ಇದರಿಂದ ಏನಾಗುತ್ತೆ ಅಂತಂದ್ರೆ ಪ್ರಾದೇಶಿಕ ಪಕ್ಷದ ಒಂದು ಇದು ನಿಲುವು ಬದ್ಧತೆ ಕಳ್ಕೊಳ್ಳುತ್ತೆ. ಹೀಗಾಗಿ ಪ್ರಾದೇಶಿಕತೆಯ ಒಂದು ಪ್ರಜ್ಞೆ ಜನರಲ್ಲಿ ಏನಾಗುತ್ತೆ ಅಂತಂದ್ರೆ ಒಂದು ಅವೈಜ್ಞಾನಿಕವಾಗಿ ಕಾಡಕ್ ಶುರು ಮಾಡುತ್ತೆ. ಸೊ ಹಾಗಾಗಿ ದಯವಿಟ್ಟು ಕುಮಾರಣ್ಣವ್ರಿಗೆ ಈಗಲೂ ಕಾಲ ಮಿಂಚಿಲ್ಲ. ದಯವಿಟ್ಟು ಬಿಜೆಪಿ ಅಲಯನ್ಸ್ ನಿಂದ ಹೊರಗೆ ಬಂದು ನಾನ್ ನಿಮ್ ಜೊತೆ ಇರ್ತೀನಿ, ಆದ್ರೆ ಒಂದ್ ಅವಕಾಶ ನನಗೇನಾದ್ರೂ ಸಿಕ್ಕರೆ ಪ್ರಾದೇಶಿಕ ಪಕ್ಷ ಈ ರಾಜ್ಯದಲ್ಲಿ ಬಾವುಟ ಹಾರಿಸೋದು ನಿಶ್ಚಿತ. ಇಂಥ ಒಂದು ಪ್ರಾದೇಶಿಕತೆಯ ಗಟ್ಟಿ ನಿಲುವಿನಲ್ಲಿ ನಾವೇ ನಾವು ಹೆಜ್ಜೆ ಹಾಕ್ಬೇಕು ಅಪ್ಪ ಅಂತಂದ್ರೆ ನಾವು ತೆಗೆದುಕೊಳ್ತಕ್ಕಂಥ ನಿರ್ಧಾರಗಳು ಸ್ಪಷ್ಟವಾಗಿರ್ಬೇಕು ಅಂತಕ್ಕಂಥದ್ದು ನನ್ನ ಮನೋಭಾವನೆ. ಸೊ ನಾನು ನನ್ನ ಭಾವನೆಗಳನ್ನ ಸ್ವಲ್ಪ ಸಂಕ್ಷಿಪ್ತ ರೀತಿಯಲ್ಲಿ ವಿವರಿಸಿದ್ದೀನಿ. ಇದು ಒಂದು ನನ್ನ ಜೀವನದಲ್ಲಿ ನಡೆದು ಬಂದಿರತಕ್ಕಂಥ ಘಟನೆ. ಈಗ ನಾನು ಏಕಾಂಗಿಯಾಗಿದ್ದೀನಿ, ಏಕಾಂಗಿಯಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಯಾವ ಕ್ಷಣದಲ್ಲಾದ್ರೂ ಏನಾದ್ರೂ ಆಗ್ಬೋದು ರಾಜಕೀಯದಲ್ಲಿ. ಸೊ ಆ ಕಾರಣಕ್ಕೋಸ್ಕರ ಮುಂಬರುವ ದಿನಗಳಲ್ಲಿ ನಮ್ಮ ನಾಡು, ನುಡಿ, ಜಲ, ಭಾಷೆ ಪ್ರತಿಯೊಂದು ಭಾತೃತ್ವವನ್ನ ಎತ್ತಿ ಹಿಡಿಬೇಕು, ಸಾಮ್ಯತೆಯನ್ನ ಎತ್ತಿ ಹಿಡಿಬೇಕು, ಸಾರ್ವಭೌಮತೆಯನ್ನ ಎತ್ತಿ ಹಿಡಿಬೇಕು, ಕನ್ನಡದ ಅಸ್ಮಿತತೆಯನ್ನು ಉಳಿಸಿಕೊಳ್ಳಲು ನಾವೆಲ್ಲ ಹೋರಾಟ ಮಾಡಬೇಕಾಗಿದೆ. ಹಾಗಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷನಾಗಿ ನಾನೀಗ ನಿಮ್ಮ ಮುಂದೆ ಬಂದಿದ್ದೇನೆ. ರಾಜ್ಯದ ಹಿರಿಮೆಯನ್ನ ಎತ್ತಿ ಹಿಡಿಯಲು ನನಗೊಂದು ಅವಕಾಶ ಮಾಡಿಕೊಡಿ. ಎರಡ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರಗಳಲ್ಲಿ ಅತಿ ಶೀಘ್ರದಲ್ಲಿ ನಾನು ಪ್ರವಾಸ ಮಾಡಿ ಕನಿಷ್ಠ ನೂರ ಐವತ್ತರಿಂದ ನೂರ ಎಂಬತ್ತು ಕ್ಷೇತ್ರಗಳಿಗೂ ಅಧಿಕವಾಗಿ ನಾನು ಅಭ್ಯರ್ಥಿಗಳನ್ನ ನೇಮಿಸ್ತೀನಿ. ಒಂದು ಅವಕಾಶ ನಾಡಿನ ಜನತೆ ಮಾಡಿಕೊಟ್ರೆ ಸುಭದ್ರ ಕರ್ನಾಟಕ ಕಟ್ಟುವಲ್ಲಿ ಯಶಸ್ವಿ ಆಗ್ತೀನಿ, ಸಂಪನ್ನ ಕರ್ನಾಟಕ ಕಟ್ಟುವಲ್ಲಿ ಯಶಸ್ವಿ ಆಗ್ತೀನಿ, ಸರ್ವೋದಯ ಕರ್ನಾಟಕ ಕಟ್ಟುವಲ್ಲಿ ಯಶಸ್ವಿ ಆಗ್ತೀನಿ, ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಕಟ್ಟುವ ಒಂದು ಕರ್ನಾಟಕದ ಆಶಯವನ್ನ ಎತ್ತಿ ಹಿಡಿತಕ್ಕಂತಹ ಒಂದು ಹಿರಿಮೆಯನ್ನ ಎತ್ತಿ ಹಿಡಿತಕ್ಕಂತಹ, ಭಾತೃತ್ವವನ್ನ ಎತ್ತಿ ಹಿಡಿತಕ್ಕಂತಹ, ಸಂಯಮತೆಯನ್ನ ಎತ್ತಿ ಹಿಡಿತಕ್ಕಂತಹ, ಶಾಂತಿಯನ್ನ ಎತ್ತಿ ಹಿಡಿತಕ್ಕಂತಹ ಒಂದು ಕರ್ನಾಟಕವನ್ನಾಗಿಸಲು ನನಗೊಂದು ಅವಕಾಶ ಮಾಡಿಕೊಡಿ ಎಂದು ಈ ಮೂಲಕ ಕಳಕಳಿಯ ಮನವಿ ಮಾಡಿಕೊಳ್ಳುತ್ತಾ ಈ ಶುಭ ಸಂದರ್ಭದಲ್ಲಿ ನಾಡಿನ ಜನತೆಗೆ ನನ್ನ ಸಂಕ್ಷಿಪ್ತ ಪರಿಚಯದೊಂದಿಗೆ ನಾನೊಂದೆರಡು ಮಾತುಗಳನ್ನು ಮುಗಿಸುತ್ತೇನೆ. ನಾನು ನಿಮ್ಮ ಮನೆಯ ಮಗ ಫಿರೋಜ್ ಬಿ ಎಸ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ ಜಾತ್ಯತೀತ ಜನತಾ ಪರಿವಾರ ಸಮಿತಿ ಸಂಘಟನೆಯ ಸಂಸ್ಥಾಪಕ ರಾಜ್ಯಾಧ್ಯಕ್ಷರು. ಶುಭರಾತ್ರಿ, ನಮಸ್ಕಾರ.